ಎರಡು ಸಾವಿರದ ಹದಿಮೂರರಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ಎಸ್ ಸಿ ಎಸ್ ಟಿಗೆ ಜನಸಂಖ್ಯೆ ಆಧಾರದ ಮೇಲೆ ಬಡ್ಜೆಟ್ನಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟನ್ನು ಮಾಡಿ ಇತಿಹಾಸದ ಪುಟಗಳಿಗೆ ಹೋಗಿದ್ದಾರೆ ಸಿದ್ದರಾಮಯ್ಯನವರು. ಇದು ನಾನು ಭಾರತ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾಗ, ಪಾರ್ಲಿಮೆಂಟ್ ಸದಸ್ಯನಾಗಿದ್ದಾಗ ಪಾರ್ಲಿಮೆಂಟಲ್ಲಿ ಮೂರು ಸಾರಿ ಹೇಳಿದ್ದೇನೆ. ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮವನ್ನು ಕೊಟ್ಟು ಭಾರತ ದೇಶದಲ್ಲಿ ಸುಮಾರು ಇಪ್ಪತ್ತೈದು percent S C S T ಇದ್ದಾರೆ, ಅವರಿಗೆ ಜನಸಂಖ್ಯೆ ಆಧಾರವಾಗಿ ಬಡ್ಜೆಟ್ ಅನ್ನು ಪ್ರಾವಿಷನ್ ಮಾಡಬೇಕು. ಕರ್ನಾಟಕ ರಾಜ್ಯ ಮಾದರಿಯಾಗಿದೆ, ಅದನ್ನು ನೀವು ಪಾಲಿಸ್ಬೇಕಂತ ಭಾರತ ಸರ್ಕಾರಕ್ಕೆ ನಾನು ಹೇಳಿದೆ. ಅದರಲ್ಲಿ ಕೂಡ ಮೊದಲಿದ್ದಾರೆ. ಇವತ್ತು ಏನು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಮೊಟ್ಟ ಮೊದಲೇ ಕ್ಯಾಬಿನೆಟ್ನಲ್ಲಿ ಪ್ರಮಾಣ ವಚನ ಆಗಿದ್ದ ಮೊದಲನೇ ದಿನ ಕ್ಯಾಬಿನೆಟ್ನಲ್ಲಿ ಐದು ಗ್ಯಾರಂಟಿಗಳನ್ನು ಪ್ರಾರಂಭ ಮಾಡಿ ಒಂದು ನೂರು ಮನೆಗಳಿಗೆ ನಾಲ್ಕು ಗ್ಯಾರಂಟಿಗಳನ್ನು ಜಾರಿ ಮಾಡಿ ಐದನೇ ಗ್ಯಾರಂಟಿಯನ್ನು ಕೂಡ ಈ ಒಂಬತ್ತು ತಿಂಗಳ ಒಳಗಡೆ ಜಾರಿ ಮಾಡಿರುವಂಥ ಕೀರ್ತಿ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಅಧ್ಯಕ್ಷರಿಗೆ ಸೇರಬೇಕು. ಇದನ್ನು ಜನ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ಇದು ಭಾರತ ದೇಶದಲ್ಲಿ ಒಂದು ಅತ್ಯುತ್ತಮ ಒಂದು ನಾಗರಿಕತೆ ಇರುವಂಥ ಒಂದು ಕರ್ನಾಟಕ ರಾಜ್ಯ. ಇಂಥ ಒಳ್ಳೆ ಕೆಲಸಗಳನ್ನು ಇವತ್ತು ನಾವು ಮಾಡಿದ್ದೇವೆ.